ಅವಾಗ ಈ ಸೌಹಾರ್ದ ಕಾನೂನು ಅಂತಕ್ಕಂಥದ್ದು ಏನಿದೆ ಅಂದರೆ, ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು, ಸ್ವಾಯತ್ತತೆ ಇರಬೇಕು ಮತ್ತು ಸ್ವಾವಲಂಬಿಯಾಗಿರ್ಬೇಕು. ಅದ್ರಗೋಸ್ಕರ ಆ ಕಾನೂನು ತಂದಿರತಕ್ಕಂಥದ್ದು. ಆ ಸೌಹಾರ್ದ ಕಾನೂನು ಬಂದ ಮೇಲೆ ಏನು ವ್ಯತ್ಯಾಸ ಆಗಿದೆ ಮಾಡಿದೆ ಅಂತಕ್ಕಂಥದ್ದು ಚರ್ಚೆ ಮಾಡ್ಕೋತ ಕೂತ್ರೆ ಭಾಳ ಸಮಯ ಆಗುತ್ತೆ. ಅಲ್ಲಿಯೂ ಸಾಕಷ್ಟು ಲೋಪ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ, ಸಾಕಷ್ಟು ಆ ಒಂದು ಕಾನೂನಿಗೆ ಕಪ್ಪು ಚುಕ್ಕಿ ಹತ್ತಕ್ಕಂಥದ್ದು ಆಗಿ ಹೋಗಿದೆ. ನಾನು ಇಷ್ಟೇ ಸಂಕ್ಷಿಪ್ತವಾಗಿ ಸಚಿವರಿಗೆ ಅರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತೇನು ನಾಮಿನೇಷನ್ 3 ಜನ ಮಾಡ್ತಾ ಇದ್ದೀರಿ, ಅವ್ರಿಗೆ ವೋಟಿಂಗ್ ರೈಟ್ಸ್ ಇಲ್ಲ, ಆಫೀಸ್ ಬೇರೆಯಾಗ ಹಾಕಾಗಲ್ಲ. ಈ ಹಳ್ಳಿ ಒಳಗೆ ನಮ್ಮ ಆಡುಗಳ ಕೊಳ್ಳಾಗ ಮಲಿ ಇರ್ತಾವಲ್ಲ ಅಧ್ಯಕ್ಷರು, ಜೊತೆ ಆಡ್ತಿರ್ತಾವಲ್ಲ, ಹಿಂಡಾಕ್ ಹೋದ್ರೆ ಹಾಲೇ ಬರಲ್ಲ. ಇಂಥದ್ದು ಮಾಡಿಕೇಶಿಂದ ಆ SC STಗಳು ಮೂಗಿಗೆ ತುಪ್ಪ ಹಚ್ಚಕ್ಕೆ ಹೊಂಟಿರಲ್ಲ, ದಯವಿಟ್ಟು ತೆಗೀರಿ. ಮಾಡೋದಿದ್ರೆ ಅವ್ರಿಗೆ ವೋಟಿಂಗ್ ರೈಟ್ಸ್ ಕೊಟ್ಟು ಕಿಶನ್ ಮಾಡಿ. ವೋಟಿಂಗ್ ರೈಟ್ಸ್ ಕೊಡ್ರಿ, ಯಾಕೆ ಕೊಡಬಾರ್ದು? ದಯವಿಟ್ಟು ಅವರಿಗೆ ವೋಟಿಂಗ್ ರೈಟ್ಸ್ ಕೊಡ್ರಿ. ವೋಟಿಂಗ್ ರೈಟ್ಸ್ ಕೊಟ್ಟಾಗ ಮಾತ್ರ ಆಫೀಸ್ ಬೇರೆದಾಗ್ಲಿಕ್ಕೆ ಆಗ್ತದೆ. ಅದು ಒಂದು. ಎರಡನೇದು, ಈ ಅಸೆಟ್ಸ್ ಅಂಡ್ ಲಯಬಿಲಿಟಿ ಈ ಡೈರೆಕ್ಟರ್ಗಳಿಗೆ ತರ್ಲಿಕ್ಕೆ ಹೊಂಟಿದ್ದೀರಲ್ಲ, ಒಂದು AR office ನಿಮ್ಮದು ಇನ್ನೂ ಸ್ವಂತ ಕಟ್ಟಡ ಇಲ್ಲ, ಸ್ವಂತ ಕಟ್ಟಡ ಇಲ್ಲ, ಬಾಡಿಗೆ ಮನೆ ಒಳಗಿದ್ದಾರೆ. 45,000 ಸಹಕಾರಿ ಸಂಘಗಳಿದಾವೆ. ಈಗ ಹೊಸ ಅಮೆಂಡ್ಮೆಂಟ್ ಆದ್ಮೇಲೆ 14-15 ಜನ ಹಾಕಾರ. ಈ 45 ಗುಂಡಲೆ 15 ಏಟಾಕತ್ ಲೆಕ್ಕ ಮಾಡ್ರಿ ಸ್ವಲ್ಪ. ಅದು ಪ್ರತಿ ವರ್ಷಕ್ಕೆ ಅವನು ಕೊಡ್ಬೇಕು. ಆಯ್ತು, ಈ ಶಾಸಕರು ಮಂತ್ರಿಗಳು ನಾವೆಲ್ಲ ಅಸೆಟ್ಸ್ ಅಂಡ್ ಲಯಬಿಲಿಟಿ ಪ್ರತಿ ವರ್ಷ ತುಂಬ್ತೀವಲ್ಲ, ಡಿಕ್ಲೇರ್ ಮಾಡ್ತೀವಲ್ಲ, ಯಾರ್ಯಾರು ನಾವು ಸತ್ಯ ಹರಿಶ್ಚಂದ್ರ ರಾಜನ ಮನ್ಯಾಗ ಹುಟ್ಟಿ ಬಂದಿದ್ದೀವಿ? ಅಸೆಟ್ಸ್ ಅಂಡ್ ಲಯಬಿಲಿಟಿ ಪ್ರಕಾರನ ನಾವು ಇದೀವಿ ಅಂತಕ್ಕಂಥ ಯಾರು ಮಂದಿ ಶಾಸಕರಿದ್ದೀರಿ, ಪ್ರಾಮಾಣಿಕವಾಗಿ ನೀವು ಎದೆ ಮುಟ್ಕೊಂಡು ಹೇಳ್ರಿ ಆತ್ಮಸಾಕ್ಷಿಯಾಗಿ. ಇವತ್ತು ಅಂಥವ್ರಿಗೆ ಸಾಮಾನ್ಯ ಹಳ್ಳಿಯಲ್ಲಿರ್ತಕ್ಕಂಥ ಹೆಬ್ಬಟ್ಟಿನ ಒತ್ತಿ ಇವತ್ತು ಡೈರೆಕ್ಟರ್ ಆಗ್ತಕ್ಕಂಥವ್ರಿಗೆ ಅಸೆಟ್ಸ್ ಅಂಡ್ ಲಯಬಿಲಿಟಿ ತರಬೇಕು ಹೊಂಟಿದ್ರಿ ಅಧ್ಯಕ್ಷರೇ. ದಯವಿಟ್ಟು HK ಪಾಟೀಲ್ರೇ, ಈ ಸಹಕಾರಿ ಕ್ಷೇತ್ರ ನಿಮ್ಮ ಜಿಲ್ಲೆಯಲ್ಲೇ ಹುಟ್ಟಿರ್ತಕ್ಕಂಥದ್ದು. ಗದಗ ಜಿಲ್ಲೆ ಕನಿಗಿನಾಳ ಗ್ರಾಮದೊಳಗೆ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲರು ಅವತ್ತು ಹಾಕಿರ್ತಕ್ಕಂಥ ಬೀಜ ಇವತ್ತು ದೇಶಕ್ಕೆ ಹೆಮ್ಮರವಾಗಿ ನಿಂತಿದೆ.
ನೀವು ವಿವೇಚನೆಗೆ ಒಳಗಾಗಿ ಇಂಥ ಸಣ್ಣ ಪುಟ್ಟ ತೊಂದರೆಗಳನ್ನು ತೆಗೆಯುವಂಥದ್ದು ನಿಮ್ಮಲ್ಲಿ ಆಗಬೇಕು. ಯಾಕಂತಂದರೆ ಯಾವುದೇ ಒಂದು ಆಲೋಚನೆ ಮಾಡಿಕೊಂಡು ನಾವು ಮಾಡಿದಾಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿಗಳು ಕೋಪ ನಮ್ಮ ಮೇಲೆ ಬರಬಾರ್ದು ಅಂತಕ್ಕಂಥ ಕಳಕಳಿ ಅದು ನಿಮಗೂ ಬರಬೇಕು. ಈಗ ನಾನು ಪ್ರಮುಖವಾಗಿದ್ದೀನಿ, ಈ ಸಮಿತಿ ಅಧ್ಯಕ್ಷನಾಗಿ ಒಂದು ರಿಪೋರ್ಟ್ ಕೊಟ್ಟಿದ್ದೀನಿ. ಆ ರಿಪೋರ್ಟನ್ನು ತಗೊಂಡು ಇವತ್ತು ನೀವು ಅದನ್ನು ಮಂಡನೆ ಮಾಡಿ ಇವತ್ತು ಚರ್ಚೆ ಮಾಡಿ ಅದನ್ನು ಅನುಷ್ಠಾನ ತರಲಿಕ್ಕೆ ಹೊಂಟಿದ್ದೀರಿ. ನಾವಿಬ್ಬರೂ ಕಾರಣೀಕರ್ತರಾಗ್ತೀವಿ. ಹಳ್ಳಿ ಹಳ್ಳಿಗೆ ಹೋದಾಗ ನಮ್ಮನ್ನು ಕೇಳ್ತಾರೆ, ಕೋಟ್ಯಾಧೀಶರು ನೀವು, ಲಕ್ಷಾಧೀಶರು ನೀವು, ಲಂಚ ಹೊಡೆದವ್ರು ನೀವು, ನಾವು 5 ಪೈಸಾ 10 ಪೈಸಾದ ನಾವು ಏನಾದ್ರು TA DA ತಗೊಂಡದಕ್ಕೆ ನಮ್ಮ ಲೆಕ್ಕ ಕೇಳಕ್ ಬಂದಿರಿ ಅನ್ನೋದು ನಮ್ಮನ್ನು ಕೇಳಿದ್ರಂದ್ರೆ ಏನು ಉತ್ತರ ಕೊಡೋದು? ಒಂದು ಸೊಸೈಟಿ ಒಳಗೆ ಎಷ್ಟು ಉತ್ಪನ್ನ ಇರ್ತದೆ, ಅವನಿಗೆ TA DA ಕೊಡೋಕ್ಕೂ ಒಂದೊಂದ್ಸಲ ಸೊಸೈಟಿಯಾಗ ರೊಕ್ಕಿಲ್ಲ. ಇವತ್ತು ಅನೇಕ DCC ಬ್ಯಾಂಕ್ಗಳು, 21 DCC bank, ಅದರಲ್ಲಿ 5-6 ಮಾತ್ರ ಇವತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಕಡೆ ಇರ್ತಕ್ಕಂಥ ಸ್ನೇಹಿತರಿಗೆ ನಾನು ವಿನಂತಿ ಮಾಡ್ತೇನೆ, ಮಾಜಿ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ವಿರೋಧ ಪಕ್ಷ ನಾಯಕರೇ, ನೀ ಹಣ ಅಂತ ಸುಮ್ ಕೂತ್ ಬಿಡ್ತೀನಿ.
ಆಯ್ತು, ಮುಂದುವರಿಸಿ.
ಹೌದಾ ಅಧ್ಯಕ್ಷರೇ? ಇವತ್ತು ಅದರಲ್ಲಿ ಒಂದು ಕಾನೂನು ತಂದಿದ್ದಾರೆ. ಈ ಸರ್ಪ್ಲಸ್ ಅಮೌಂಟ್ ಏನಿದೆಯಲ್ಲ, ಅಪೆಕ್ಸ್ ಬ್ಯಾಂಕು ಮತ್ತು DCC ಬ್ಯಾಂಕ್ದಲ್ಲಿ ಠೇವಣಿ ಇಡಬೇಕು ಅಂತೇಳಿ. ಕಾರಣ ಏನು? ನೀವು ಹೇಳಿದ್ದು ಸರಿ ಇದೆ, ಇಲ್ಲ ಅಂತಲ್ಲ. ಅನೇಕ DCC ಬ್ಯಾಂಕ್ದಲ್ಲಿರ್ತಕ್ಕಂಥ ಅಸ್ತವ್ಯಸ್ತಗಳಾದ್ಮೇಲೆ ಆ DCC ಬ್ಯಾಂಕ್ದಲ್ಲಿರ್ತಕ್ಕಂಥ ಹಣ ದುರುಪಯೋಗ ಆಗಿದೆ, ಇಲ್ಲ ಅಂತಿಲ್ಲ. ಆದರೆ ಇದನ್ನು ಕಾನೂನು ತರಲಿಕ್ಕೆ ಏಕ ಅವಕಾಶ ಮಾಡಬೇಕಾಯ್ತು? ಕಾರಣ ಏನು? ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 28 ಲಕ್ಷ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲ ಇವತ್ತು ಕರ್ನಾಟಕ ಸರ್ಕಾರ ಕೊಡುತ್ತೆ. 21 ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ಗಳು ಸಾಲ ಕೊಡ್ತಿರ್ತವೆ. ಕೇಂದ್ರ ಸರ್ಕಾರ ಅವತ್ತಿನ ದಿವಸ ಪ್ರಾರಂಭ ಮಾಡಿದ್ದು 75-25, 75% ಕೇಂದ್ರ ಸರ್ಕಾರ ಕೊಡ್ತಿತ್ತು, 25% DCC bank ಕೊಡ್ತಿತ್ತು. 60-40 ಮಾಡ್ರು, 50-50 ಮಾಡ್ರು, 40-60 ಮಾಡ್ರು. ಈ ವರ್ಷಕ್ಕೆ ಎಲ್ಲಿಗೆ ಬಂದಿದೆ? 36-26 ಅಲ್ಲಣ್ಣ, ಈ ವರ್ಷಕ್ಕೆ ಬಂದಿರೋದು 10%ಗೆ. ನಬಾರ್ಡ್ದಿಂದ ಬರ್ತಕ್ಕಂಥ ಈ ವರ್ಷಕ್ಕೆ 10%ಕ್ಕೆ ಬಂದು ನಿಂತಿದೆ. ರೈತರ ಸಾಲ ಹೆಂಗೆ ಕೊಡೋಕ್ಕಾಗತ್ತೆ? ಎಲ್ಲಿಂದ ಬರುತ್ತೆ? ಅದಕ್ಕೆ ಉಳಿದಿರ್ತಕ್ಕಂಥ ಸಂಘ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಸರ್ಪ್ಲಸ್ ಅಮೌಂಟ್ ಅನ್ನ DCC ಬ್ಯಾಂಕ್ದಲ್ಲಿ ಇಟ್ಟರೆ ರೈತರಿಗೆ ಸಾಲವನ್ನು ಕೊಡ್ಲಿಕ್ಕೆ ಅದು ಪೂರಕ ಆಗ್ತಿದೆ. ಅದಕ್ಕೋಸ್ಕರ ಅಂತ ತಂದಿರ್ತಕ್ಕಂಥದ್ದು.
ಸರ್ ಸರ್, ಬಹಳ ಸತ್ಯ ಹೇಳ್ತಾ ಇದ್ದಾರೆ ಇವರು. ನಮಗೂ ಕೂಡ ಅನುಮಾನ.
ಸಿದ್ದು ಸವದಿ
ಅದಕ್ಕೆ ನಾನೇನ್ ಹೇಳ್ತಾ ಇದ್ದೇನೆ ಅಂದ್ರೆ,
ಇವನ್ ಮಾಡಿ.
ನೀವು ಮಾತಾಡಿ.
ಈ ಒಂದು ವ್ಯವಸ್ಥೆ ಅಂತ ಅಂದಿರ್ತಕ್ಕಂಥದ್ದು ಸರಿ ಇದೆ. ಆದ್ರೆ ಡಿಪಾಸಿಟ್ ಮಾಡ್ತಕ್ಕಂಥವ್ರು ಆಯಾ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ವ್ಯವಸ್ಥೆ ಆಡಳಿತ ಮಂಡಳಿಯವರ ನಡವಳಿಕೆಯನ್ನು ನೋಡ್ಕೊಂಡು ಮಾಡುವಂಥದ್ದು ಆಗಲಿ ಅಂತಕ್ಕಂಥದ್ದು ಅಷ್ಟೇ ನಾನು. ಅದ್ರ ಜೊತೆಗೆ ನಾನು ಸಚಿವರಲ್ಲಿ ಒಂದೆರಡು ಕೋರಿಕೆ ಏನಪ್ಪಾ ಅಂತಂದ್ರೆ, ಏನ್ ನಾಮಿನೇಷನ್ ಮಾಡ್ತೀರಿ ಅವರಿಗೆ ವೋಟಿಂಗ್ ರೈಟ್ಸ್ ಕೊಡಿ. ಮತ್ತೆ ಇನ್ನೊಂದು, ನಮ್ಮದೇನು ಚುನಾವಣೆ ಆದ್ಮೇಲೆ ತೀರೋದ್ಮೇಲೆ ರಾಜೀನಾಮೆ ಕೊಟ್ಟ ಮೇಲೆ ತಕ್ಷಣ ಅದನ್ನು ನಾವು 2.5 ವರ್ಷದೊಳಗೆ ಚುನಾವಣೆ ಮಾಡಬೇಕಾಗಿತ್ತು. ಆ ಸಂಸ್ಥೆಗೆ ಹಾನಿ ಆಗ್ತದ, ತೊಂದರೆ ಆಗ್ತದೆ ತಿಳ್ಕೊಂಡು ಅದನ್ನು ಕೋಆಪ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ತಂದಿದ್ರೆ ಅದನ್ನೆಲ್ಲ ನಾವು ಶಿಫಾರಸು ಮಾಡಿದ್ದೀವಿ. ನಾವು ಶಿಫಾರಸು ಮಾಡದೇ ಇರ್ತಕ್ಕಂಥ 3-4 ಅಂಶಗಳೇನಿದಾವಲ್ಲ, ಅದಕ್ಕೆ ನಾವು ಈ ಒಂದು ಸುಲಯನ್ನ ಮತ್ತು ಈ ಒಂದು ಸೂಚನೆಯನ್ನ ನಾನು ತರ್ತಾ ಇದ್ದೀನಿ. ನಾನು ಹೇಳೋದು ನನ್ನ ಕರ್ತವ್ಯ, ಒಬ್ಬ ಅಧ್ಯಕ್ಷನಾಗಿ ಅದರ ಸಮಿತಿಯ ನಿರ್ವಹಣೆ ಮಾಡೋದ್ರಿಂದ ನೀವು ನಮಗ ಹೇಳಿದ್ದು ಸರಿ ಇದೆ ಅಂತ ಅನಿಸಿದ್ರ ಮಾಡ್ರಿ. ಹಿಂದಕ್ಕೆ ಪಟೇಲ್ರಿದ್ದಾಗ ಒಬ್ರು ಯಾರೋ ಹೇಳ್ತಾರೆ, ಪಟೇಲ್ರ ಕತ್ತಿ ನಾವು ಇಲ್ಲಿ ಗ್ಯಾಲರಿಯಾಗ ಕೇಳಿದೆವು. ಅವರಪ್ಪ ಊರಾಗಿದ್ದಾಗ ಅವನ ಮಗ ಕೇಳಿದಂತ, ಅಪ್ಪ ನಾಳೆ ನಾ ಜಾತ್ರೆಗೆ ಹೊಂಟಿದ್ದೀನಿ, ನೀ ಹ್ಞೂ ಅಂದ್ರೂ ಹೋಗ್ತೀನಿ, ಹ್ಞೂ ಹ್ಞೂ ಅಂದ್ರೂ ಹೋಗ್ತೀನಿ ಅಂದತ್ತ. ಹಂಗ ನೀವೇನಾದ್ರೂ ಹಂಗ ಅದಕ್ಕೆ ತಗಲಾಕೊಂಡಿದ್ರ, ನೀ ಹೇಳಿದ್ರು ಮಾಡ್ತೀನಿ, ನೀ ಹೇಳ್ದೆ ಇದ್ರೂ ನಾ ಮಾಡವನ ಅಂತಂದ್ರೆ ನಮ್ಮದು ಯಾವುದೇ ಥರದ ಅಭ್ಯಂತರ ಇಲ್ಲ, ಬಂದಂಗೆ ಹೊಡಿ.